ಇಡೀ ಬ್ಯಾಂಗ್ಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ನಾನು ಕೂಡ ಹಲವಾರು ಕಡೆ ಹೋಗ್ತಾ ಇದ್ದೇನೆ, ಜನರನ್ನ ಭೇಟಿ ಮಾಡ್ತಾ ಇದ್ದೀವಿ. ನಮ್ಮ ಅಲಯನ್ಸ್ ಪಾರ್ಟಿ ಆಮ್ ಆದ್ಮಿ ಪಾರ್ಟಿಯವರು ಕೂಡ ನಮ್ಮ ಜೊತೆಗಿದ್ದಾರೆ. ಸೊ ಒಳ್ಳೆ ರೆಸ್ಪಾನ್ಸ್ ಇದೆ. ಈ ಬಾರಿ ಬೆಂಗಳೂರು ಕೇಂದ್ರದ ಮತದಾರರು ಬದಲಾವಣೆ ಮಾಡಬೇಕಂತ ನಿಶ್ಚಿತವಾಗಿ ತೀರ್ಮಾನ ಮಾಡಿದರೆ Congress ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಅವರು ನಿಶ್ಚಿತವಾಗ್ಲೂ ಗೆಲ್ತಾರೆ.
ಒಂದ್ ವೇಳೆ ಕೇಂದ್ರ ರಾಜ್ಯ ಎರಡನ್ನೂ ಒಟ್ಟಿಗೆ ಆದ್ರೆ ಯಾವ ರೀತಿ ಜನಕ್ಕೆ ಸಹಾಯ ಮಾಡ್ತೀರಾ?
Congress ಪಕ್ಷ ನಾವು ಮಾಡಿರ್ತಕ್ಕಂಥ ಹಿಂದೆ ಕೆಲಸ, ನಮ್ಮ ಟ್ರ್ಯಾಕ್ ರೆಕಾರ್ಡ್ ಇದೆ. ಪ್ರತಿಯೊಂದು ಶೇ ಸಮಾಜದ ಪ್ರತಿಯೊಂದು ಶ್ರೇಣಿಯಲ್ಲಿ ಇರ್ತಕ್ಕಂಥ ಜನರ ಬಗ್ಗೆ ನಮ್ಮ ಹತ್ರ ಕಾರ್ಯಕ್ರಮ ಇದೆ, ಘೋಷಣೆ ಮಾಡಿದ್ದೇವೆ, ಡೆವಲಪ್ಮೆಂಟ್ ಮಾಡಿದ್ದೇವೆ, ಒಂದು ಒಳ್ಳೆ ಸರ್ಕಾರ ನಡೀತಾ ಇದೆ. ಮತ್ತು BJP ಅಂತ ಭ್ರಷ್ಟ, BJP ಅಂತ ಸಾಂಪ್ರದಾಯಿಕ ಪಕ್ಷ ಇನ್ನೊಂದಿಲ್ಲ. ಇದನ್ನು ಹೋಗಲಾಡಿಸ್ಬೇಕು, ದೇಶದ ಹಿತದಲ್ಲಿ ಬಿ ಜೆ ಪಿನ ಸೋಲಿಸ್ಬೇಕು.
ಈಗ ಯಾವ ರೀತಿ ಪ್ರಚಾರ ಕಾರ್ಯ ಮಾಡ್ತೀರಾ ಸರ್? ತೆರೆದ ವಾಹನದಲ್ಲ ಅಥವಾ?
ಅದ್ದೂರಿಯಾಗಿ ಒಂದು ಹಬ್ಬದ ವಾತಾವರಣ ಇದೆ, ಬಂದು ನೋಡಿ.
ಒಳ್ಳೆ ವಾತಾವರಣ ಇದೆ, ಜನರು ಬರ್ತಾ ಇದ್ದಾರೆ. ಸೊ ನಮ್ಮ ಸರ್ಕಾರಕ್ಕೆ ನಮ್ಮ ಐದು ಗ್ಯಾರಂಟಿ ಎಫೆಕ್ಟ್ ನೋಡ್ತಾ ಇದ್ದೀರಾ, ಜನ ಬರ್ತಾ ಇದ್ದಾರೆ. ಸೊ ನಮಗೆ ಒಂದು ಪಾಸಿಟಿವ್ ಲೀಡರ್ ರಿಸಲ್ಟ್ ಬರುತ್ತಾ ಅಂತ ನಮಗೆ ಇದೆ.
ಸರ್, ಈಗ ನಿಮ್ಮ ಎಂ ಎಲ್ ಎ ರಿಜ್ವಾನ್ ಅರ್ಷದ್ ಕೂಡ ನಿಮ್ಗೆ ಸಾಥ್ ಕೊಡ್ತಿದ್ದಾರೆ, ಇದ್ರ ಬಗ್ಗೆ ಹೇಳಿ.
ಹೌದು, ರಿಜ್ವಾನ್ ಅರ್ಷದ್ ಸಾಹೇಬರು ಶಿವಾಜಿನಗರ್ನಲ್ಲಿ ಮತ್ತು ಬೇರೆ ಎಮ್ ಎಲ್ ಎಸ್ ಬೇರೆ ಕ್ಷೇತ್ರದಲ್ಲಿ ನಮ್ಮ Congress ಪಾರ್ಟಿ ಒಂದು ಒಳ್ಳೆ ಯುನೈಟ್ ಯೂನಿಟಿಂದ ಫೈಟ್ ಮಾಡಿ ಇದೆ ಎಲೆಕ್ಷನ್ನು ಒಳ್ಳೆ ರಿಸಲ್ಟ್ ಬರುತ್ತಂತ ನಂಬಿಕೆ ಇದೆ.
ಸರ್, ಎಷ್ಟು ಅಂತರಗಳಿಂದ ಗೆಲ್ತೀರಾ?
ಹಾಂ,
ಎಷ್ಟು ಅಂತರಗಳಿಂದ ಗೆಲ್ತೀರಾ ಅನ್ನೋದು
ಅದು ಅದು ನನಗೆ ಗೊತ್ತಿಲ್ಲ, ಬಟ್ ಗೆಲ್ತೀವಿ ಅಂತ ನಂಬಿಕೆ ಇದೆ.
ನಂಬಿಕೆ ಇದೆ.
ಸರ್, ಇವತ್ತು ಎಲ್ಲೆಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಾ?
ಇವತ್ತು ಶಿವಾಜಿನಗರ.
ಪೂರ್ತಿ ಸಂಪೂರ್ಣ.
ಎಸ್.
ಸರ್, ತಾವು ಏನ್ ಹೇಳ್ತೀರಾ ಜನರಿಗೆ? ಏನ್ ಹೇಳೋದ್ರ ಮೂಲಕ ತಾವು ವೋಟ್?
ನೋಡಿ, ನಮ್ಮ ಸರ್ಕಾರ ಜನರ ಸರ್ಕಾರ, ಬಡವರ ಸರ್ಕಾರ, ಜನಪರವಾಗಿ ಸರ್ಕಾರ. ನಮ್ಮ ಐದು ಗ್ಯಾರಂಟಿ ಇಂಪ್ಲಿಮೆಂಟೇಷನ್ನು ಜನಕ್ಕೆ ತಲುಪಿಸಿದ್ದೀವಿ. ನಾವು ನಾವು ಏನು ಹೇಳ್ತೀವಿ ಜನರ ಪರವಾಗಿ ಅದು ಮಾಡೇ ಮಾಡ್ತೀವಿ. ಸೊ ನಮಗೆ Congress ಪಕ್ಷಕ್ಕೆ ದೇಶ ಹಿತದಲ್ಲಿ ಮತ ಹಾಕಿರಿ ಅಂತ ಹೇಳ್ತೇನೆ.
ಸರ್, BJP ಭದ್ರಕೋಟೆ ಇದೆ, ಕಳೆದ ಹದಿನೈದು ವರ್ಷಗಳಿಂದ ಅಂದ್ರೆ BJP ನೇ ಇದೆ. ಈ ಬಾರಿ ಆ, ಅಂದ್ರೆ ಆ ಒಂದು ಭದ್ರಕೋಟೆನ ಛಿದ್ರ ಮಾಡಕ್ ರೆಡಿ ಇದ್ದೀರಾ?
ಇದು ಕಾ ಅಸೆಂಬ್ಲಿ ಎಲೆಕ್ಷನ್ ನೋಡಿದ್ರೆ ಇದು Congress ಭದ್ರಕೋಟೆ.
Okay, thank you.
ಹಾಂ, Okay, thank you.
Thank you sir.